NIRMALA BHOOMAATA ರೈತರೆಲ್ರಿಗೂ ನಮಸ್ಕಾರ. ನಾನು ಹೋದ ಭಾನುವಾರ ನೀರು ಕಟ್ಟಿದೆ ಕುಯಿಲ್ಗೆ 4-5ಕ್ಕೆ, ಅಂದರೆ ಇವತ್ತಿಗೆ ಹೇಳಿದ್ದೆ ಶನಿವಾರ ಭಾನುವಾರಕ್ಕೆ. ಮಳೆ ಇರೋದ್ರಿಂದ 4-5ಕ್ಕೆ ಕುಯಿಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆದರೆ ನಮ್ಮ ಗ್ರೂಪಲ್ಲಿ ಅನಂತರಾವ್ ಸರ್ ಹೇಳ್ದಾಗೆ ನೀರು ಕಟ್ಟಿದ ಮಾರನೇ ಬೆಳಗ್ಗೆಗೆ ಸೊ ಕೆಲವು ಕಾಳುಗಳ್ನ ಚೆಲ್ಬೋದು ಅಂತ ಹೇಳಿದರು. ಸೊ ನಾನು ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಂಡಿದ್ದೆ. ಸೊ ಅವರು ಹುರುಳಿ, ಕಡಲೆ, ರಾಗಿ ಸೊ ಈ ಥರದ್ದನ್ನು ಚೆಲ್ಬೋದು ಅಂತ ಹೇಳಿದರು. ಸೊ ಇವತ್ತು ಬೆಳಗ್ಗೆ ಸಂಬಾರನೂ ಚೆಲ್ಬೋದು ಅಂತ ಹೇಳಿದ್ರು ಅವರು. ಅದೇ ನೀರು ಕಟ್ಟಿ ಒಂದು ವಾರ, ಅಂದರೆ ಎಕ್ಸಾಕ್ಟಾಗಿ ಇವತ್ತಿಗೆ ಒಂದು ವಾರದ ಹಿಂದೆ ನೀರು ಕಟ್ಟಿದ್ವಿ. ಸೊ ಅಲ್ಲಿಗೆ ಇವತ್ತು 6 ದಿನಕ್ಕೆ, ಇವತ್ತು 6 ದಿನದ ಹಿಂದೆ ಕಾಳು ಚೆಲ್ಲಿಸಿದ್ದೆ ನಾನು, ಹುರುಳಿಕಾಳು. ಏನು ಖುಷಿಯಾಗಿರೋ ವಿಚಾರ ಅಂದರೆ ತೋರಿಸ್ತೀನಿ ಇಲ್ಲೇ. ಹುರುಳಿಕಾಳೆಲ್ಲ ಚೆನ್ನಾಗಿ ಮೊಳಕೆ ಒಡೆದು ಬರ್ತಾಯಿದ್ದಾವೆ. ನಾನು ಏನು ಮಾಡಿದ್ದೆ ಅಂದರೆ ಜೀವಾಮೃತ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಗಂಜಲ ಮತ್ತು ಸಗಣಿ ನೀರನ್ನೇ ಮಿಕ್ಸ್ ಮಾಡಿಬಿಟ್ಟು ಹುರುಳಿಕಾಳನ್ನ ಒಂದು ಅರ್ಧ ಗಂಟೆ ನೆನೆ ಹಾಕ್ಸ್ಬಿಟ್ಟು ಚೆಲ್ಲಿಸಿದ್ವಿ. ಸೊ ಚೆನ್ನಾಗಿ, ಅಂದರೆ ನಾನು ಇದೇ ಮೊದಲನೇ ಸರಿ ಇದು ಮಾಡಿರೋದು. ಸೊ ಇಲ್ಲೆಲ್ಲ ನಮ್ಮ ಸೈಡೆಲ್ಲ ಇದನ್ನು ಮಾಡೋದಿಲ್ಲ. ಬಟ್ ಅದೇ ಎಲ್ಲ ಯೋಚನೆ ಮಾಡ್ತಾರೆ, ಏನು ಕುರಿ ಮಂದೆಯವ್ರು ಬರ್ತಾರೆ ಗದ್ದೆ ಕುಯ್ಲಾದ್ಮೇಲೆ, ಇಲ್ಲಾಂದರೆ ದನಗಳು ಬಿಡ್ತಾರೆ ಅಂತ. ಬಟ್ ಅಂದ್ರೂ ಒಂದು ಪ್ರಯೋಗ ನನ್ನ ಮನಸ್ಸಲ್ಲಿರೋದು ಏನಂದರೆ, ಭೂಮಿಗೆ ಹಾಕಿದ ಬೀಜ, ಹೊಲಕ್ಕೆ ಹಾಕಿದ ಗೊಬ್ಬರ ಯಾವುದೂ ವೇಸ್ಟ್ ಆಗಲ್ಲ ಅಂತ. ಸೊ ಆ ಕಾನ್ಸೆಪ್ಟಲ್ಲಿ ಎಷ್ಟು ಉಳಿಯುತ್ತೆ ಉಳೀಲಿ ಅನ್ನೋ ಕಾನ್ಸೆಪ್ಟಲ್ಲಿ ಹುರುಳಿಕಾಳು ಚೆಲ್ಲಿಸಿದ್ದೆ. ಹುರುಳಿಕಾಳ್ದು ಚೆನ್ನಾಗಿ ಮೊಳಕೆ ಬಂದಿದೆ. ಜಸ್ಟ್ ನಿಮಗೆ ತೋರಿಸ್ಬೇಕು ಅಂತ ಅನ್ನಿಸ್ತು, ಸೊ ತೋರಿಸ್ತಾ ಇದ್ದೀನಿ. ಇದು ಇಲ್ಲಿ ನೋಡಿ, ಇಲ್ಲಿ ಹುರುಳಿಕಾಳು ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ, ಮೊಳಕೆ ಬಂದಿರೋದೆಲ್ಲ. ಹುರುಳಿಕಾಳು ಜೊತೆಗೆ ರಾಗಿನೂ ಚೆಲ್ಲಿಸಿದ್ದೆ, ಏಕದಳ ಮತ್ತು ದ್ವಿದಳ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು. ಮೊಳಕೆ ಬಂದಿದೆ, ನೋಡೋಣ. ನನ್ನ ಲೆಕ್ಕ ಇನ್ನೂ ಒಂದೆರಡು ಮಳೆ ಅಂತೂ ಗ್ಯಾರಂಟಿ ಬರುತ್ತೆ. ಸೊ ಅಲ್ಲಿ ತನಕ ಈ ತ್ಯಾವದಲ್ಲೇ ಹೆಚ್ಚು ಕಡಿಮೆ ಬರ್ಬೋದಿದು. ಸೊ ಆಮೇಲೆ ನಮ್ಮದ್ರಲ್ಲಿ ನೀರಿಲ್ಲ, ಅದನ್ನು ನಾನು ಮುಂಚೆನೇ ಹೇಳಿದ್ದೆ ಅನಂತರಾವ್ ಸರ್ಗೆ. ಸೊ ನೀರಿಲ್ಲ ಸರ್ ಅಂತ. ಸೊ ಒಂದು ಪ್ರಯೋಗ ನಾನು ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತೀನಿ, ಕುಯ್ದಾದಮೇಲೆ ಇದು ಹೆಂಗೆ ಬಂದಿರುತ್ತೆ. ಸೊ ಒಂದು ತಿಂಗ್ಳಿಗೆ ಒಂದು ಸರಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.